ಆತ್ಮೀಯ ಸಾಯಿ ಸ್ಮೃತಿ ವೀಕ್ಷಕರಿಗೆ ನನ್ನ ಸವಿನಯ ನಮಸ್ಕಾರಗಳು. ಆತ್ಮೀಯರೇ, ಈ ದಿನ ನಮ್ಮ ಸಾಯಿ ಸ್ಮೃತಿಯ ಒಂದು ಚಾನಲ್ನಿಂದ ಆಲಯ ದರ್ಶನ ಗ್ರಹದೋಷ ನಿವಾರಣಾ ಅಂತಕ್ಕಂಥ ಒಂದು ಕಾರ್ಯಕ್ರಮದಲ್ಲಿ ಈ ದಿನ ನಾವು ಚಿಂತಾಮಣಿ ತಾಲೂಕು ಯಗವಕೋಟೆ ಬಳಿ ಇರತಕ್ಕಂತಹ ದಿಗವಕೋಟೆ ಗ್ರಾಮದಲ್ಲಿರ್ತಕ್ಕಂತಹ ಪುರಾಣ ಪ್ರಸಿದ್ಧವಾಗಿರ್ತಕ್ಕಂತಹ ಲಕ್ಷ್ಮೀ ನೃಸಿಂಹಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೇವೆ. ಈ ದಿನ ಈ ಆಲಯದ ಅರ್ಚಕರು, ಪ್ರಧಾನ ಅರ್ಚಕರಾಗಿರ್ತಕ್ಕಂತಹ ಡಿ ಎಲ್ ನರಸಿಂಹಾಚಾರ್ಯರು ಮಹಾನ್ ಪಂಡಿತರು. ಪಂಚರಾತ್ರಾಗಮದಲ್ಲಿ ಅವರು ಬಹಳಷ್ಟು ಸಾಧನೆ ಮಾಡಿರ್ತಕ್ಕಂಥ ಮಹಾನುಭಾವರು ಮತ್ತು ಮಹಾ ಶಿಸ್ತಿನ ಮನುಷ್ಯರು, ಬಹಳ ಶಿಸ್ತಿನ ಮನುಷ್ಯರು. ಇವರು ಹೇಳಿರ್ತಕ್ಕಂಥದ್ದೆಲ್ಲ ವೇದವಾಕ್ಯ ಅಂತ ನಾವು ಗಮನಿಸ್ತೀವಿ. ಅಷ್ಟು ಮಟ್ಟಿಗೆ ಇರ್ತಕ್ಕಂತಹ ಇವರು ಇವರು ಈ ದಿನ ಈ ದೇವಾಲಯದ ಬಗ್ಗೆ ಮತ್ತು ಈ ಆಲಯ ದರ್ಶನದಿಂದ ಗ್ರಹದೋಷಗಳು ಯಾವ ರೀತಿ ನಿವಾರಣೆ ಆಗ್ತದೆ ಅನ್ನೋದ್ರ ಬಗ್ಗೆ ವಿವರಣವಾಗಿ ಹೇಳ್ತಾರೆ. ಅದರ ಜೊತೆಯಲ್ಲಿ ನಮ್ಮ ಅರ್ಚಕರಾಗಿರ್ತಕ್ಕಂಥ ಡಿ ಎಲ್ ಶ್ರೀನಿವಾಸಾಚಾರ್ಯರು ಈ ಪಂಚರಾತ್ರ ಪಂಚರಾತ್ರಾಗಮ ಪ್ರವರ ಆಗಿರ್ತಕ್ಕಂಥವರು.
ಶ್ರೀನಿವಾಸಾಚಾರ್ಯ ಪ್ರವರ ಆಗಿರುವ
ಇವರು ಸಹ ಈ ದೇವಸ್ಥಾನದ ಅರ್ಚಕರಾಗಿರ್ತಕ್ಕಂಥದ್ದು. ಇವರು ಈ ದಿನ ನಮ್ಮ ದೇವಸ್ಥಾನದ ಬಗ್ಗೆ ಮತ್ತು ಈ ದೇವರ ಮಹಿಮೆ ಬಗ್ಗೆ, ಇದರ ಇತಿಹಾಸದ ಬಗ್ಗೆ ಸವಿವರವಾಗಿ ತಿಳಿಸ್ತಾರೆ.
ಶ್ರೀಮತೇ ರಾಮಾನುಜಾಯ ನಮಃ. ಶ್ರೀ ಲಕ್ಷ್ಮೀ ಸ್ವಾಮಿ ಪರಬ್ರಹ್ಮಣೇ ನಮಃ. ಪ್ರಿಯ ಭಕ್ತಾದಿಗಳೇ, ನಮ್ಮ ಭಾರತ ದೇಶ ಪುಣ್ಯಭೂಮಿ, ದೈವಭೂಮಿ. ಈ ಭೂಮಿಯಲ್ಲಿ ಅನೇಕ ಜನ ವೀರಪುತ್ರರಿಗೆ ಜನ್ಮವನ್ನು ಕೊಟ್ಟಿದೆ. ಅಂತಹ ವೀರಪುತ್ರರಲ್ಲಿ ವಿಜಯನಗರ ಸಾಮ್ರಾಜ್ಯದ ಏನು ಪಾಳೆಗಾರರಿದ್ದಾರೆ, ಆ ವಂಶಸ್ಥರಿಗೂ ಸಹ ಜನ್ಮವನ್ನು ನೀಡಿದೆ. ಅಂತಹ ವಿಜಯನಗರ ಸಾಮ್ರಾಜ್ಯದ ಪಾಳೆಗಾರರಲ್ಲಿ ಅವರು ಈ ದೇಶವನ್ನು ಸುಭಿಕ್ಷವಾಗಿ ನ್ಯಾಯಯುತವಾಗಿ ರಾಜ್ಯಭಾರ ಮಾಡುವ ಸಂದರ್ಭದಲ್ಲಿ ಅದೇ ಪಾಳೆಗಾರರ ವಂಶಸ್ಥರು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲ್ಲೂಕು ಯಗವಕೋಟೆ ಪಕ್ಕದಲ್ಲಿರುವ ದೇವಕೋಟೆ ಗ್ರಾಮದಲ್ಲಿ ಸುಮಾರು ಐನೂರು ವರ್ಷಗಳ ಹಿಂದೆ ಈ ಒಂದು ಏನು ಹದಿನಾರು ಗ್ರಾಮಗಳ ಒಂದು ಪಾಳೆಗಾರರ ಪಟ್ಟು ಮಾಡ್ಕೊಂಡು ಬರ್ತಾ ಇದ್ರು. ಅಂತಹ ಹದಿನೈದು ಐನೂರು ವರ್ಷಗಳ ಹಿಂದೆ ಮೊಟ್ಟ ಮೊದಲನೇದಾಗಿ ಇಲ್ಲಿ ಪೋಲನಾಯಕ ಎಂಬ ಪಾಳೆಗಾರನಿದ್ದ. ಸುಮಾರು ಐನೂರು ವರ್ಷಗಳ ಹಿಂದೆ ದೇವಕೋಟೆ ಪಕ್ಕದಲ್ಲಿರೋ ದೇವಕೋಟೆ ಗ್ರಾಮದಲ್ಲಿ ಪೋಲನಾಯಕ ಎಂಬ ಪಾಳೆಗಾರನಿದ್ದ. ಅವನು ನಮ್ಮ ದೇವಕೋಟೆಯಲ್ಲಿ ಇಂದ್ರ ಪ್ರತಿಷ್ಠೆಯಾಗಿರ್ತಂಥ ವೀರನಾರಾಯಣ ಸ್ವಾಮಿ ಭಕ್ತ. ಮತ್ತು ಕೋದಂಡರಾಮ ಸ್ವಾಮಿ ದೇವಾಲಯವನ್ನು ಕಟ್ಟಿಸಿದ್ದ. ಆಮೇಲೆ ಆಂಜನೇಯ ಸ್ವಾಮಿ ದೇವಾಲಯವನ್ನು ಕಟ್ಟಿಸಿದ್ರು. ಅವ್ರ ಹೆಂಡತಿಯೂ ಸಹ ಆಂಜನೇಯ ಸ್ವಾಮಿ ಭಕ್ತಳಾಗಿದ್ದರು. ಅವರಿಗೆ ಇಬ್ಬರು ಮಕ್ಕಳು, ವೀರನಾಯ ವೀರನಾಯಕ ಮತ್ತು ಕದಿರಿನಾಯಕ ಅಂತ. ವೀರನಾಯಕ ವೀರನಾರಾಯಣ ಸ್ವಾಮಿಯ ಭಕ್ತನಾಗಿದ್ದ. ಕದಿರಿನಾಯಕ ನಮ್ಮ ಕದಿರಿ ಕಾದ್ರಿ ಅಂತ ಹೇಳಿದ್ದು, ಕದಿರಿ ಕದಿರಿ ಗ್ರಾಮದಲ್ಲಿ ಆ ಪದ್ಮ ಲಕ್ಷ್ಮೀ ನರಸಿಂಹಸ್ವಾಮಿಯ ಭಕ್ತನಾಗಿದ್ದ. ಈ ಇರುವಾಗ ಈ ಪೋಲನಾಯಕನ ಹೆಸರಿನಲ್ಲಿ ಈ ಕದಿರಿ ನಾಯಕ ಒಂದು ಪಾತಕೋಟೆ ಅಂತ ಗ್ರಾಮ ಕಟ್ಟಿದ್ದಾನೆ. ಅವರ ಮತ್ತೆ ಈ ಕದಿರಿ ನಾಯಕ ಸುಮಾರು ಹದಿನಾರು ಗ್ರಾಮಗಳು ಅವರು ಸೇರಿದೆ. ಏನು ಈ ಪಾತಕೋಟೆ, ನೀಲಪ್ಪಲ್ಲಿ, ಕದಿರಪ್ಪನಾಯನಕೋಟೆ, ಪೆದ್ದೂರು, ಗೌನ್ಚರ್ನಪಲ್ಲಿ, ಆಮೇಲೆ ಕದಿರಪ್ಪನಾಯನಕೋಟೆ, ಆಮೇಲೆ ಕೊತ್ತಪಲ್ಲಿ ಕೊತ್ತಪಲ್ಲಿ ತುಮ್ಮಲಪಲ್ಲಿ, ಮಣಿಗಾನಹಳ್ಳಿ, ಕಾನಮಾಕ್ಲಹಳ್ಳಿ, ದಿನಿಮಿಂದಹಳ್ಳಿ, ರಾಮಾಪುರ, ಕೊತ್ತುಡ್ಯ, ಯಗವಕೋಟೆ, ಗುಂತೂರುಗಡ್ಡ, ಪಸಲ್ನಾಯಕನಹಳ್ಳಿ, ಆಮೇಲೆ ಮ್ಯಾಕಪೋತ್ಲಪಲ್ಲಿ, ಆಮೇಲೆ ಗುಡ್ಡಂಪಲ್ಲಿ, ಜುಂಜನಹಳ್ಳಿ, ಹಾಗೆ ವೇಂಪಲ್ಲಿ ಮತ್ತು ಕಾಪಲ್ಲಿ, ಹೀಗೆ ಹದಿನಾರು ಗ್ರಾಮಗಳಲ್ಲಿ ಈ ಒಂದು ಪಾಳೆಯ ಪಟ್ಟವನ್ನು ಮಾಡಿಕೊಂಡು ಈ ರಾಜ್ಯದಲ್ಲಿ ನ್ಯಾಯಯುತವಾಗಿ ಜೀವನ ಮಾಡ್ತಾ ಇರಬೇಕಾದ್ರೆ ಇಲ್ಲಿ ಸುಮಾರು ಕಳ್ಳರ ಒಂದು ಕಾಟ ಇತ್ತು. ಯಾರಪ್ಪ ಅಂದರೆ ಕಾಮಸಂದ್ರ ಅಂತ ಗ್ರಾಮದಿಂದ ಕಳ್ಳರ ಮುಠಾನ್ನ ನಾಶ ಮಾಡಿಸಿ ಅವರಿಂದ ಬಂದಿರತಕ್ಕಂಥ ಹಣದಿಂದ ಜನರಿಗೆಲ್ಲ ನ್ಯಾಯ ಮಾರ್ಗವಾಗಿ ರಾಜ್ಯಭಾರ ಮಾಡ್ತಾ ಇದ್ದ. ಅಂತಹ ಸಮಯದಲ್ಲಿ ಈ ಕದಿರಿ ನಾಯಕನಿಗೆ ಇಬ್ಬರು ಹೆಂಡತಿಯರು. ಪ್ರತಿ ವರ್ಷ ನಮ್ಮ ಕದಿರಿಗೆ ಫಾಲ್ಗುಣ ಮಾಸ ಶುಕ್ಲಪಕ್ಷ ಕದಿರಿ ಹುಣ್ಣಿಮೆ ದಿವಸ ಹೋಗಿ ಪೂಜೆ ಮಾಡ್ಕೊಂಡು ಬರ್ತಾ ಇದ್ದ. ಇವರ ಅಣ್ಣ ಇವರಣ್ಣ ವೀರನಾಯಕ ಯವಕೋಟೆ ವೀರನಾರಾಯಣ ಸ್ವಾಮಿ ಭಕ್ತ, ಅವ್ರಿಗೂ ಸಹ ಆ ತಂದೆ ಹದಿನಾರು ಗ್ರಾಮವನ್ನು ಕೊಟ್ಟಿದ್ದ. ಈಗಿರ್ಬೇಕಾದ್ರೆ ಪ್ರತಿ ವರ್ಷ ಇವರಿಬ್ರು ಕದಿರಿಗೆ ಹೋಗ್ತಾ ಇದ್ರು. ಒಂದು ಸಲ ಈ ಕದಿರಿ ಹುಣ್ಣಿಮೆ ದಿವಸ ಅವರಿಗೆ ಮನೆಯಲ್ಲಿ ಹೆಂಡತಿಗೆ ಆರೋಗ್ಯ ಸರಿ ಇಲ್ಲದೆ ಇರೋದ್ರಿಂದ ರಾತ್ರಿ ಸಮಯದಲ್ಲಿ ಸರಿ ನಿದ್ದೆ ಮಾಡುವಾಗ ಪರಮಾತ್ಮ ನಾನು ನಿಮ್ಮ ದರ್ಶನ ಭಾಗ್ಯ ನನಗೆ ಸಿಕ್ಕಿಲ್ಲ ಅಂತೇಳಿ ಮಲ್ಕೊಂಡು ಪ್ರಾರ್ಥನೆ ಮಾಡುವಾಗ ರಾತ್ರಿಯಲ್ಲಿ ಪರಮಾತ್ಮ ಬ ಸ್ವಪ್ನದಲ್ಲಿ ಬಂದು, ನಾನು ಇಲ್ಲಿ ಒಂದು ಕೆರೆ ಇದೆ ಒಡ್ಡು ಅಂತ, ಆ ಕೆರೆ ಪಕ್ಕದಲ್ಲಿ ಒಂದು ಎತ್ತರವಾದ ದಿಣ್ಣೆ ಹುತ್ತದಲ್ಲಿ ನಾನು ಸಾಲಿಗ್ರಾಮ ರೂಪದಲ್ಲಿ ನೆಲೆಸಿದ್ದೇನೆ. ಆ ಸಾಲಿಗ್ರಾಮ ರೂಪದಲ್ಲಿ ನೆಲೆಸಿರ್ತಕ್ಕಂಥ ಜಾಗದಲ್ಲಿ ನನ್ನ ದೇವಸ್ಥಾನ ಕಟ್ಟಿಸು, ಉತ್ತರಕ್ಕೆ ಬಾಗಿಲು ನೀಡು, ನಿನ್ನ ಕಾಪಾಡ್ಕೊಂಡು ಬರ್ತೀನಿ ಅಂತ ಹೇಳಿ ರಾತ್ರಿ ಸ್ವಪ್ನದಲ್ಲಿ ಹೇಳಿದ ವಿಚಾರವನ್ನ ಬೆಳಗ್ಗೆ ಎದ್ದು ತನ್ನ ಹೆಂಡತಿಗೆ ಹೇಳಿ, ಆಮೇಲೆ ಆ ಏನು ದಂಡನಾಯಕನಾಗಿರ್ತಂಥ ಅವನಿಗೆ ಹೇಳಿ ಹೋಗಿ ಇಲ್ಲಿ ನೋಡಿದಾಗ ಈಗ ಏನು ಜಾಗ ಏನಿದೆ ದೇವಕೋಟೆ ಗ್ರಾಮದಲ್ಲಿ ಏನು ಜಾಗ ಇದೆ, ಇದೇ ಜಾಗದಲ್ಲಿ ಹುತ್ತದಲ್ಲಿ ಆ ಒಂದು ಸಾಲಿಗ್ರಾಮ ಈಗಲೂ ಸಾಲಿಗ್ರಾಮ ಇದೆ. ಏನು ಐನೂರು ವರ್ಷಗಳ ಹಿಂದೆ ಆ ಸಾಲಿಗ್ರಾಮ ನಲ್ಲಿ ನೋಡಿ ಈ ದೇವಸ್ಥಾನ ಕಟ್ಟಿಸಿದ್ದಾರೆ. ಅದೇ ರೀತಿಯಲ್ಲಿ ಆ ಒಂದು ಕದಿರಿ ನಾಯಕ ಏನು ಇಲ್ಲಿ ಒಂದು ಕೋಟೆ ಕಟ್ಟಿಸಿದ್ದಾನೆ. ಆ ಕೋಟೆ ನಾಲ್ಕು ಕಡೆ ನಾಲ್ಕು ಬುರುಜುಗಳು ಮತ್ತೆ ಸಿಂಹದ ಕಂಬಗಳು, ಆನೆ ಕಂಬಗಳು ಅವು ಈಗಲೂ ನೋಡ್ಬೋದು. ಆಮೇಲೆ ಈಶಾನ್ಯ ಮೂಲೆಯಲ್ಲಿ ಏನು ನೈಋತ್ಯ ಮೂಲೆಯಲ್ಲಿ ಏನು ಆ ರಾಣಿಗೊಂದು ಮನೆ ಕಟ್ಟಿಸಿದ್ದಾನೆ. ಮತ್ತೆ ನೈಋತ್ಯ ಮೂಲೆಯಲ್ಲಿ ನಾವು ಏನು ಕಣಗ ಅಂತ ಹೇಳ್ತೀವಲ್ಲ, ಭತ್ತದ ಕಣಗ, ರಾಗಿ ಕಣಗ ಅಂತ ಒಂದು ಕಣಗ ಇಟ್ಟಿದ್ದಾರೆ. ಆಮೇಲೆ ಅಲ್ಲಿ ಆ ಕಲ್ಲು ಬಾವಿ ಅಂತೇಳಿ ಬಾವಿ ತೋರಿಸಿದ್ದಾರೆ. ಆಮೇಲೆ ಬುರ್ರಾರೆಡ್ಡಿ ಮತ್ತೆ ಪಾಳ್ಯಂರೆಡ್ಡಿ, ಬಾಲಿರೆಡ್ಡಿ, ಧರ್ಮರೆಡ್ಡಿ, ಬುರ್ರೋಳ್ ರೆಡ್ಡಿ, ಹೀಗೆ ರೆಡ್ಡಿಗಳನ್ನೆಲ್ಲ ಆ ಅವ್ರನ್ನೆಲ್ಲ ನೇಮಿಸಿ ಅವರಿಗೆ ಮಂತ್ರಿಗಳನ್ನಾಗಿ ಮಾಡಿದ್ದಾರೆ. ಅಷ್ಟೇ ಇಲ್ಲದೆ ಏನು ಈ ಕರ್ಣಿಕರನ್ನ ಸ್ವಾಮಿಗಳನ್ನ ನೇಮಕ ಮಾಡಿ ಏನು ಈ ಕಂದಾಯ ವಸೂಲಿ ಜವಾಬ್ದಾರಿ ಅವರು ಕೊಟ್ಟಿದ್ದ. ಅದೇ ರೀತಿಯಲ್ಲಿ ವರ್ತಕರನ್ನೆಲ್ಲ ನೇಮಿಸಿ ಅವರು ವ್ಯಾಪಾರ ಮಾಡೋದು ಮಾಡಿದ್ದ. ಹೀಗೆ ಅನೇಕ ಇಲ್ಲಿ ಸ್ವಾಮಲ ಕೆರೆ ಮತ್ತೆ ಗಂಗನ ತೋಪು ಹೀಗೆ ತೋಪುಗಳನ್ನು ಕಟ್ಟಿಸಿದ್ದಾನೆ. ಆಮೇಲೆ ಸಾವಿರದ ಎಂಟುನೂರ ತೊಂಬತ್ತೇಳರಲ್ಲಿ ಪಾತು ಚೆರುವು ಅಂತೇಳಿ ಈಗಲೂ ಇದೆ ಅಲ್ಲಿ, ಆ ಪಾತು ಚೆರುವನ್ನು ಕಟ್ಟಿಸಿದ್ದಾನೆ. ಅದಾದ ಮೇಲೆ ಇಲ್ಲಿ ಈ ಒಂದು ಗ್ರಾಮದಲ್ಲಿ ಪರಿಪಾಲನೆ ಮಾಡುವ ಸಮಯದಲ್ಲಿ ಅವರು ಒಂದು ರಾಜ್ಯಭಾರ ಕ್ರಮದಲ್ಲಿ ಏನಾಗಿದೆ ಅಂದರೆ, ಸರಿ ಇಲ್ಲಿ ಫಸಲನಾಯಕನಹಳ್ಳಿ ಅಂತ ಗ್ರಾಮ ಇದೆ, ಅಲ್ಲಿ ಯುದ್ಧ ಮಾಡುವ ಸಮಯದಲ್ಲಿ ಕುದುರೆ ನಲವತ್ತು ಅಡಿ.
ಸರಿ,
ದೇವಕೋಟೆ ಲಕ್ಷ್ಮೀನರಸಿಂಹಸ್ವಾಮಿ ದೇವಸ್ಥಾನ ಸುಮಾರು ಐನೂರು ವರ್ಷಗಳ ಪುರಾತನ ದೇವಸ್ಥಾನ.
ಮೊದಲಿಂದ ಅಣ್ಣ.
ಈ ದೇವಸ್ಥಾನದಲ್ಲಿ ಕದಿರಿ ನಾಯಕ ಎಂಬ ಪಾಳೆಗಾರನು ಇಲ್ಲಿ ಇನ್ನೂರು ವರ್ಷಗಳ ಹಿಂದೆ ರಾಮಾಚಾರ್ಯ ಎಂಬ ಸ್ವಾಮಿಗಳನ್ನು ನೇಮಿಸಿ ಇಲ್ಲಿ ಪೂಜೆ ಮಾಡ್ಕೊಂಡು ಬಂದಿದ್ದಾರೆ. ಇಲ್ಲಿ ಸುಮಾರು ಏನು ಭಗವದ್ ರಾಮಾನುಜಾಚಾರ್ಯ ವಿಗ್ರಹ ಇಲ್ಲಿ ತಂದಿದ್ದಾರೆ. ಆಗ ಆ ಕಾಲದಲ್ಲಿ ಪ್ರತಿಷ್ಠೆ ಆಗಿದೆ, ಮಣವಾಳ ಮಾಮೂಲಿಗಳ ಇದಾಗಿದೆ. ಇಲ್ಲಿ ಶ್ರಾವಣ ಈ ಏನು ಫಾಲ್ಗುಣ ಮಾಸ ಶುಕ್ಲಪಕ್ಷ ಪೌರ್ಣಿಮೆ ದಿವಸ ಸಹಸ್ರಾರು ಜನ ಭಕ್ತಾದಿಗಳು ಬರ್ತಾರೆ. ಆ ದಿನ ಕದಿರಿ ಹುಣ್ಣಿಮೆ ದಿನ ಇಲ್ಲಿ ಜಾತ್ರೆ ರಥೋತ್ಸವ ಆಗತ್ತೆ. ಹದಿನಾರು ಊರುಗಳಿಂದ ಭಕ್ತಾದಿಗಳು ಸಹಸ್ರಾರು ಜನದಲ್ಲಿ ಬಂದು ಅವರ ಕೋರಿಕೆಗಳನ್ನ ಅವರ ಇಷ್ಟಾರ್ಥಗಳನ್ನ ನೆರವೇರಿಸಿಕೊಂಡು ಹೋಗ್ತಾ ಇದ್ದಾರೆ. ಸಾಮಾನ್ಯವಾಗಿ ಅನೇಕ ಜನರಿಗೆ ಈ ನವಗ್ರಹ ದೋಷ ಇರುತ್ತೆ. ಅದರಲ್ಲಿ ಮುಖ್ಯವಾಗಿ ಕುಜ ದೋಷ. ನಮ ಸೂರ್ಯಾಯ ಚಂದ್ರಾಯ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ ಪಾರ್ವತಿ ಸಮೇತ ಮೃತ್ಯುಂಜಯಾಯ ನಮಃ ಲಕ್ಷ್ಮೀ ಸಮೇತ ಮಹಾವಿಷ್ಣುವೇ ನಮಃ ಅಂತ ನಾವು ಏನು ಈ ನವಗ್ರಹಗಳ ದೋಷನಿದ್ರೆ ಫೈನಲ್ ಆ ಒಂದು ಲಕ್ಷ್ಮೀ ನರಸಿಂಹಸ್ವಾಮಿ ದರ್ಶನ ಭಾಗ್ಯ ಮಾಡಿದ್ರೆ ಸಾಕು, ಆ ದೋಷಗಳ ನಿವಾರಣೆ ಆಗುತ್ತೆ. ಹದಿನಾರು ಊರುಗಳಿಂದ ಈ ಲಗ್ನಗಳು ಕಟ್ಟಿಸುವುದು ಬಂದು ಲಗ್ನ ಕಟ್ಸ್ಕೊಂಡು ಹೋಗ್ತಾ ಇದ್ದಾರೆ. ಆಮೇಲೆ ಅಂತರಗಳನ್ನ ಕಟ್ಸ್ಕೊಂಡು ಹೋಗ್ತಾ ಇದ್ದಾರೆ. ಈ ಅಂತರಗಳನ್ನ ಕಟ್ಸ್ಕೊಂಡ್ರೆ ಏನಾದರೂ ಭಯಭೀತಿ ಇದ್ರೆ ಮಕ್ಕಳಿಗೆ ಭಯಭೀತಿ ಹೋಗುತ್ತೆ, ಆಮೇಲೆ ಅವರ ಕೋರಿಕೆಗಳು ನೆವೆ ನೆರವೇರುತ್ತೆ ಅಂತ ಅಂತರಗಳನ್ನ ಕಟ್ಸ್ತಾ ಇದ್ದೀವಿ. ಅಷ್ಟೇ ಇಲ್ಲದೆ ಲಗ್ನಗಳನ್ನು ಸಹ ಏನು ವಧುವರರ ಒಂದು ಆ, ಲಗ್ನಗಳು ಕಟ್ಸ್ಕೊಳ್ಳೋದು ಇವು ಈ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ. ಈ ಫಾಲ್ಗುಣ ಮಾಸ ಶುಕ್ಲಪಕ್ಷ ಪೌರ್ಣಮಿ ದಿವಸ ಒಂದು ಪರ್ವದಿನವಾಗಿದೆ. ಈ ದಿನ ಅನೇಕ ಜನರು ಬಂದು ಆ ಭಗವಂತನನ್ನ ಕೈ ಮುಗಿದು ಅವರ ಕೋರಿಕೆಗಳನ್ನ ನೆರವೇರಿಸಿಕೊಂಡು ಹೋಗ್ತಾ ಇದ್ದಾರೆ. ಅಂತಹ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಇದು ಎಲ್ಲರಿಗೂ ಪರಮಾತ್ಮ ಜನರ ಇಷ್ಟಾರ್ಥಗಳನ್ನ ನೆರವೇರಿಸಿಕೊಂಡು ಆದಿಲಕ್ಷ್ಮಿ ಧನಲಕ್ಷ್ಮಿ ಧಾನ್ಯಲಕ್ಷ್ಮಿ ಗಜಲಕ್ಷ್ಮಿ ಸಂತಾನಲಕ್ಷ್ಮಿ ವೀರಲಕ್ಷ್ಮಿ ವಿದ್ಯಾಲಕ್ಷ್ಮಿ ವಿಜಯಲಕ್ಷ್ಮಿ ದೇವತಾಭ್ಯೋ ನಮಸ್ತೆ ಶ್ರೀ ದೇವತಾಭ್ಯೋ.
ಬಂದಿದ್ದಾನೆ. ಅಂತ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಮುಖ್ಯವಾಗಿ ನಮ್ಮಣ್ಣ ಅಮೇರಿಕಾದಲ್ಲಿ ಹೋಗಿ ಮೂವತ್ತೆರಡು ವರ್ಷ ಆಯಿತು. ಅವರು ಅಲ್ಲಿ ಮೇರಿಲ್ಯಾಂಡಲ್ಲಿ ಶಿವವಿಷ್ಣು ದೇವಾಲಯದಲ್ಲಿ ಪ್ರಧಾನ ಅರ್ಚಕರಾಗಿದ್ದಾರೆ.
ಸನ್ಮಾನ್ಯ ಬರಾಕ್ ಒಬಾಮಾ ಸಮಯದಲ್ಲಿ ಎಂಟು ಸಲ ಆ ವೈಟ್ ಹೌಸ್ ಹೋಗಿ ಒಂದು ವಿಶ್ವ ಲೋಕ ವಿಶ್ವ ಶಾಂತಿಗಾಗಿ ಆ ಒಂದು ದೀಪಾವಳಿ ಹಬ್ಬದ ದಿವಸ ವಿಶ್ವಶಾಂತಿ ಪಠಣವನ್ನೆಲ್ಲ ಮಾಡಿದ್ದಾರೆ. ಅಂತಹ ಪಂಡಿತ್ ನಾರಾಯಣಾಚಾರ್ಯ ನಮ್ಮಣ್ಣ ಅವರು ಈ ದೇವಸ್ಥಾನವನ್ನ ಜೀರ್ಣೋದ್ಧಾರ ಕೆಲಸವನ್ನು ಮಾಡಿದ್ದಾರೆ. ನೋಡಿ, ಇಪ್ಪತ್ನಾಲ್ಕು ಬೀಜಾಕ್ಷರಗಳು, ಗಾಯತ್ರಿ ಬೀಜಾಕ್ಷರಗಳ ಒಂದು ಪ್ರತೀಕವೇ ಈ ಮುಂದೆ ಮಹಾಮಂಟಪ. ಇಪ್ಪತ್ನಾಲ್ಕು ಕಂಬಗಳು, ಅದರಲ್ಲಿ ದಶಾವತಾರಗಳು ಇವೆಲ್ಲ ಕೆತ್ತನೆ ಮಾಡಿದ್ದೀವಿ. ಆ ಮೇಲೇನೂ ಅಷ್ಟೇ ಗೋಪುರದಲ್ಲೂ ಸಹ ಏನು ತಿರುಪತಿ ಗುರುತಿಗೆ ಆ ಅಲ್ಲೇ ಅಲ್ಲಾರ್ ಮೇಲ್ ಮಂಗಾ ಸಮೇತ ಶ್ರೀನಿವಾಸ, ಮತ್ತೆ ಭದ್ರಾಚಲ ರಾಮಚಂದ್ರ ಸ್ವಾಮಿ, ಮತ್ತೆ ಆ ಏನು ಗುರುವಾಯೂರ್ ಕೃಷ್ಣನ ಇದು, ಹೀಗೆ ಎಲ್ಲ ದೇವರನ್ನ ಆ ಗೋಪುರದಲ್ಲೆಲ್ಲ ವಿಗ್ರಹಗಳನ್ನ ಕೆತ್ತನೆ ಮಾಡಿದ್ದೇವೆ. ಈ ದೇವಸ್ಥಾನದ ಅರ್ಚಕರಾದ ನನ್ನ ತಮ್ಮ ಶ್ರೀನಿವಾಸಾಚಾರ್ಯರು ಸಹ ಪಾಂಚರಾತ್ರ ಪ್ರವರ ಆಗಿದೆ. ಪ್ರತಿನಿತ್ಯ ನಾವು ಪೂಜೆಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ವಿಶೇಷವಾಗಿ ಶುಕ್ರವಾರ ದಿವಸ ಲಕ್ಷ್ಮೀ ನಾರಸಿಂಹ, ಲಕ್ಷ್ಮೀ ಇರೋದ್ರಿಂದ ಶುಕ್ರವಾರ ದಿವಸ ತಪ್ಪದೆ ಪ್ರತಿ ಶುಕ್ರವಾರ ದಿವಸ ಅಭಿಷೇಕಗಳಾಗ್ತಾ ಇದೆ, ಮಾಡ್ಕೊಂಡು ಬರ್ತಾ ಇದ್ದೀವಿ. ಭಕ್ತಾದಿಗಳೆಲ್ಲ ಬರ್ತಾ ಇದ್ದಾರೆ. ಆನಂದವಾಗಿ ಭಗವಂತನಿಗೆ ಕೈ ಮುಗಿದರು ಭಕ್ತಿ ಇರಬೇಕು, ಭಕ್ತಿ ಇಲ್ಲದೆ ಪ್ರಾರ್ಥನೆವಿಲ್ಲ ಎಂಬಂತೆ ಎಲ್ಲರೂ ಭಕ್ತಿಯಿಂದ ಬಂದು ಕೈ ಮುಗಿದು ಆ ಪರಮಾತ್ಮನ ನಮಸ್ಕಾರ ಮಾಡಿ ಅವರ ದೋಷಗಳೇನಿದೆ, ಮುಖ್ಯವಾಗಿ ಒಂಬತ್ತಡಿಯಿಂದ ಕೂಡಿದಾನೆ ನರಸಿಂಹಸ್ವಾಮಿ, ಕುಜದೋಷ ನಿವಾರಣೆ ಆಗುತ್ತೆ. ಅಂತಹ ಲಕ್ಷ್ಮೀ ನರಸಿಂಹಸ್ವಾಮಿ ದರ್ಶನ ಭಾಗ್ಯದಿಂದ ಎಲ್ಲರೂ ಪುನೀತರಾಗಿದ್ದಾರೆ. ಜೈ ಕರ್ನಾಟಕ, ಜೈ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಪರಬ್ರಹ್ಮಣ್ಯ ನಮಃ, ಜೈ ಶ್ರೀ ಗುರುಭ್ಯೋ ನಮಃ.
ಆತ್ಮೀಯ ವೀಕ್ಷಕರೇ, ಈ ದಿನ ನಾವು ದಿಗವಕೋಟೆ ಗ್ರಾಮದಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯಕ್ಕೆ ಬಂದಿದ್ವಿ. ಈ ದೇವಾಲಯದ ಮಹಿಮೆ, ಇದರ ಇತಿಹಾಸ ಮತ್ತು ಇಲ್ಲಿ ಬಂದರೆ ಮುಖ್ಯವಾಗಿ ಕುಜದೋಷ ನಿವಾರಣೆ ಆಗ್ತಕ್ಕಂಥ ವಿಷಯ ಮತ್ತು ಮಕ್ಕಳಿಗಾಗ್ತಕ್ಕಂಥ ದೋಷಗಳ ನಿವಾರಣೆ ಆಗ್ತಕ್ಕಂಥ ವಿಷಯನ ನಮ್ಮ ಡಿ ಎಲ್ ನರಸಿಂಹಾಚಾರ್ಯರು ವಿಶದವಾಗಿ ತಿಳಿಸಿರ್ತಕ್ಕಂಥದ್ದು.
ನರಸಿಂಹಾಚಾರ್ಯ
ಆದ್ಮೇಲೆ ಈ ವಿಷಯವನ್ನು ತಾವೆಲ್ಲ ಗಮನಿಸಿ. ಈ ಕಾರ್ಯಕ್ರಮ ನಿಮಗೆ ಇಷ್ಟವಾಗಿದ್ದ ಪಕ್ಕದಲ್ಲಿ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಈ ಒಂದು ಕ್ಷೇತ್ರಕ್ಕೆ ಬರಬೇಕಾಗಿದ್ದರೆ ನೀವು, ಇದು ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕು ಯಗವಕೋಟೆ ಗ್ರಾಮದಿಂದ ಮೂರು ಮೂರು ಎರಡು ಕಿಲೋಮೀಟರ್ ದೂರದಲ್ಲಿದೆ.
ದೇವಕೋಟೆ ಎರಡು ಕಿಲೋಮೀಟರ್ ದೂರದಲ್ಲಿ ಪೂರ್ವಕ್ಕೆ ಪೂರ್ವ
ಅಂದರೆ ಯಗವಕೋಟೆಗೆ ಬಂದು ನೀವು ಯಗವಕೋಟೆಯಿಂದ ಅಲ್ಲಿ ವಿಚಾರಿಸಿದ್ರೆ ದಿಗವಕೋಟೆ ಅಂತ ಹೇಳ್ತಾರೆ.
ಗೌನಪಲ್ಲಿ
ಅಥವಾ ಗೌನ್ಪಲ್ಲಿಗೆ ಬಂದರೂ ಸಹ ದಿಗವಕೋಟೆಗೆ ನಿಮಗೆ ಮಾರ್ಗ ಕೊಡ್ತಾರೆ.
ಹೋಗುವ ರಸ್ತೆ ಅಲ್ಲ, ಮುರುಗಮಲ್ಲ ಮಾರ್ಗ.
ಇಲ್ಲದ್ರೆ ಮುರುಗ್ಮಲ್ಲಕ್ಕೆ ಬಂದರೂ ಸಹ ನಿಮಗೆ ದಿಗವಕೋಟೆ ಮಾರ್ಗ ತೋರಿಸ್ತಾರೆ ಬರ್ತಕ್ಕಂಥ ಭಕ್ತಾದಿಗಳು. ದಿಗವಕೋಟೆ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಅಂತ. ಆತ್ಮೀಯರು, ಆ ಸ್ಕ್ರೀನಲ್ಲಿ ನಮ್ಮ ಈ ದೇವಸ್ಥಾನದ ಅರ್ಚಕರು ಮತ್ತು ಪ್ರಧಾನ ಅರ್ಚಕರದ್ದು ಸಹ ನಂಬರ್ ಹಾಕಿರ್ತೀವಿ. ನಿಮಗೇನಾಗಿ ಏನಾದರೂ ಅನುಮಾನಗಳಿದ್ದಲ್ಲಿ ಅಥವಾ ನಿಮಗೆ ಅವಶ್ಯಕತೆ ಇದ್ದಲ್ಲಿ ಅವ್ರಿಗೆ ಫೋನ್ ಮಾಡಿ ನಿಮಗೆ ಸೂಕ್ತವಾದ ಸಮಾಧಾನಗಳು ಕೊಡ್ತಾರೆ. ಆದ್ಮೇಲೆ ನಮ್ಮ ಚಾನಲ್ ಬಗ್ಗೆ ನಿಮಗೆ ತಿಳಿದಿರ್ತಕ್ಕಂಥ ವಿಷಯ ಪ್ರತಿ ವಾರ ಇದನ್ನು ನಾವು ಕವರ್ ಮಾಡ್ತಾ ಇದ್ದೀವಿ. ಈ ದಿನ ನಿಮಗೆಲ್ಲರಿಗೂ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯು ಆತನ ದಿವ್ಯ ದರ್ಶನ ಆಗಿದೆ ನಿಮಗೆ ನಮ್ಮ ನಮ್ಮ ಚಾನೆಲ್ ಮುಖಾಂತರ. ನಿಮಗೆ ಒಳ್ಳೆಯದನ್ನು ಮಾಡಲಿ ಅಂತೇಳಿ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ.
ಶ್ರೀ.